ಕಪಿಲಾ ನದಿಗೆ ಅಧಿಕ ಪ್ರಮಾಣದ ನೀರನ್ನು ಬಿಡ್ತಾ ಇರುವ ಕಾರಣಕ್ಕೋಸ್ಕರ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಇದೀಗ ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯ ಕೂಡ ಬರುವಂಥ ಭಕ್ತರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ದೇವಾಲಯಕ್ಕೆ ಬರುವ ರಸ್ತೆ ಏನಿದೆ ಇದು ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಯಾಕಂದರೆ ಇದೇ ಒಂದು ರಸ್ತೆ ಮೂಲಕ ದೇವಸ್ಥಾನಕ್ಕೆ ಬರ್ತಾ ಇದ್ರು. ಆದರೆ ಈಗ ಸದ್ಯಕ್ಕೆ ಈಗ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು ದೇವಾಲಯಕ್ಕೆ ಬರುವಂಥ ರಸ್ತೆ. ಈ ಕಾರಣದಿಂದಾಗಿ ಸಾಕಷ್ಟು ತೊಂದರೆ ಆಗ್ತಾ ಇರುವಂಥದ್ದು ಭಕ್ತರಿಗೆ. ಅವರು ಪಾದಚಾರಿಗಳ ಏನು ಒಂದು ಭವನ ಇದೆ, ಭವನದ ಮುಂದೆ ಇರುವಂಥ ಮೆಟ್ಟಿಲುಗಳ ಮೂಲಕ ಪಾದಚಾರಿಗಳು ಹೋಗ್ತಾ ಇರುವಂಥದ್ದು. ಈ ರೀತಿಯಂಥ ಸಾಕಷ್ಟು ತೊಂದರೆಗಳು ಸೃಷ್ಟಿಯಾಗಿರುವಂಥದ್ದು. ಅದೇ ರೀತಿಯಂಥ ಮತ್ತೊಂದು ದೃಶ್ಯವನ್ನು ತೋರಿಸ್ತೇನೆ. ಮತ್ತೊಂದು ದೃಶ್ಯ ಅಂತಂದರೆ ದಾಸೋಹ ಭವನ. ದಾಸೋಹ ಭವನಕ್ಕೂ ಕೂಡ ಆವರಣ ಏನಿದೆ, ದಾಸೋಹ ಭವನದ ಆವರಣ ಕೂಡ ಈಗ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಈ ಕಾರಣದಿಂದಾಗಿ ಬರುವಂಥ ಭಕ್ತಾದಿಗಳಿಗೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇರುವಂಥದ್ದು. ಪಾರ್ಕಿಂಗ್ ಲಾಟ್ ಆಗಿರ್ಬೋದು, ದಾಸೋಹ ಭವನಕ್ಕೆ ಹೋಗುವಂಥ ರಸ್ತೆ ಆಗಿರ್ಬೋದು, ಎಲ್ಲವೂ ಕೂಡ ಜಲಾವೃತವಾಗಿರೋ ಕಾರಣಕ್ಕೋಸ್ಕರ ನಂಜುಂಡೇಶ್ವರ ಭಕ್ತಾದಿಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇರುವಂಥದ್ದು. ಏನು ಈಗ 70,000 ಕ್ಯೂಸೆಕ್ಸ್ ಅನ್ನ ನದಿಗೆ ಬಿಟ್ಟಿರುವ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿರುವಂಥದ್ದು. ಒಂದು ವೇಳೆ 1 ಲಕ್ಷಕ್ಕೂ ಅಧಿಕ ಪ್ರಮಾಣದ ನೀರನ್ನು ಏನಾದರೂ ನದಿಗೆ ಬಿಟ್ಟರೆ ಮತ್ತಷ್ಟು ಅವಾಂತರ ಸೃಷ್ಟಿಯಾಗುತ್ತೆ. ಜೊತೆಗೆ ನಂಜುಂಡೇಶ್ವರನ ಕೂಡ ಜಲ ದಿಗ್ಬಂಧನ ಆಗುವ ಸಾಧ್ಯತೆ ಇರುವಂಥದ್ದು. ಯಾಕಂದ್ರೆ ಈಗ ಸದ್ಯಕ್ಕೆ ದೇವಾಲಯಕ್ಕೆ ನಡೆದು ಬರುವಂತಹ ಸಾಧ್ಯತೆ ಇರುವಂಥದ್ದು. ಆದರೆ 1 ಲಕ್ಷಕ್ಕೂ ಅಧಿಕ ಪ್ರಮಾಣದ ನೀರನ್ನು ಏನಾದರೂ ಬಿಟ್ಟರೆ ದೇವಾಲಯಕ್ಕೂ ಕೂಡ ಬರಲಿಕ್ಕೆ ಭಕ್ತಾದಿಗಳಿಗೆ ಸಾಕಷ್ಟು ತೊಂದರೆ ಆಗುತ್ತೆ. ಜೊತೆಗೆ ನಂಜನಗೂಡಿನ ಸಂಪರ್ಕ ಕೂಡ ಸಂಪೂರ್ಣವಾಗಿ ಕಡಿತವಾಗುವ ಸಾಧ್ಯತೆ ಇರುವಂಥದ್ದು. ಈಗ ಸದ್ಯಕ್ಕೆ ಸಾಕಷ್ಟು ಭಕ್ತರುಗಳು ಬರ್ತಾ ಇದ್ದಾರೆ ಈ ಒಂದು ಮಳೆಯ ನಡುವೆ. ಆದರೆ ಈ ಒಂದು ನೀರಿನ ಮೂಲಕ ಹಾದು ಹೋಗಿ ಈಗ ದೇವರ ದರ್ಶನವನ್ನು ಕೂಡ ಮಾಡಲಿಕ್ಕೆ ಮುಂದಾಗ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, TV9 Mysuru.